ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಇನ್ನೊಂದು ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರೆಯಬೇಡಿ. ಈ ಕಡೆ ಶ್ರವಣ್ಗೆ ಫೋನ್ ಮಾಡ್ತಾಳೆ ಸಂಗೀತ. ಬಾರೋ ಶ್ರವಣ, ಯಾಕೋ ಇಷ್ಟು ಹಠ ಮಾಡ್ತಿದೀಯಾ? ವಿಡಿಯೋ ಕಾಲ್ ಮಾಡ್ತಾರೆ. ಅಜ್ಜಿ ಕೂಡ ಹೇಳ್ತಾರೆ, ಶ್ರವಣ ನೀನು ಬರ್ದೇ ಇದ್ರೆ ನಾನು ಮಾತ್ರ ಮನೆಯಲ್ಲಿರೋದಿಲ್ಲ ನೋಡು, ನಾನು ಏನಾದರೂ ಆಗ್ಬಿಡ್ತೀನಿ, ಬಾರೋ, ಯಾಕೋ ಇಷ್ಟು ಹಠ ಮಾಡ್ತಿದೀಯಾ? ಅದಕ್ಕೆ ಸಂಗೀತ ಹೇಳ್ತಾರೆ, ಯಾಕೋ ಅಕ್ಕ ಬೇಜಾರು, ಹಾಗಾಗಿ ಬೇಸರದಿಂದ ಇದೀನಿ ಅಷ್ಟೇ, ಬರ್ತೀನಿ ಬಿಡಿ. ಈ ಕಡೆ ಅಜಿತ್ತು ಬಹಳ ನೊಂದ್ಕೊಳ್ತಾನೆ, ನನ್ನಿಂದಾಗಿ ತಾನೇ ಶ್ರವಣ್ ಮಾವ ಹೋಗಿದ್ದು ಅಂತ ಹೇಳಿ. ಅದಕ್ಕೆ ಅಜ್ಜಿ, ಸುಮ್ಮನಿರು, ನೀನ್ ಯಾಕೆ ನೊಂದ್ಕೊಳ್ತೀಯ, ನಾನು ಮಾತ್ರ ಶ್ರವಣ್ ಬರ್ದೆ ಮನೆಯಲ್ಲಿರೋದಿಲ್ಲ ಸಂಗೀತ, ತೀರ್ಮಾನಿಸ್ಬಿಟ್ಟಿದ್ದೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಜ್ಜಿ ಹಾಗನ್ಬೇಡಿ, ದಯಮಾಡಿ ಹಾಗನ್ಬೇಡಿ, ಬಂದೇ ಬರ್ತಾರೆ ಶ್ರವಣ್ ಸಾಹೇಬ್ರು, ಬಂದೇ ಬರ್ತಾರೆ ಅಂತೇಳಿ ತುಂಬ ನೊಂದ್ಕೊಳ್ತಾಳೆ ಭೂಮಿನೂ ಕೂಡ. ಅಜಿತ್ ಒಂದು ಕೂಡ ದುಃಖ ಮಾಡ್ಕೊಂಡು ನಿಂತ್ಕೋತಾನೆ. ಆದ್ರೆ ಅಷ್ಟರಲ್ಲಿ ಶ್ರವಣ್ ಬರ್ತಾನೆ. ಶ್ರವಣ್ ಬರ್ತಿದ್ದಾಗೇನೆ ಎಲ್ಲ ಖುಷಿಯಾಗೋಯ್ತಾರೆ ಸಂಗೀತ ಇದ್ದವರು. ಸದ್ಯ ಎಲ್ಲ ಕಂಟಕಗಳು ಕಳೆದು ನಮ್ಮ ಮನೆವು, ಈಗ ಭೂಮಿನೂ ಕೂಡ ಎಲ್ಲ ಸಾಲ್ವ್ ಆಯ್ತು, ಹುಷಾರಾದ್ಲು. ಜೊತೆಗೆ ಶ್ರವಣ್ ಮನೆ ಬಿಟ್ಟು ಹೋಗಿದ್ದ ಶ್ರವಣು ಬಂದ, ನಮ್ಮ ಮನೆಯಲ್ಲಿ ಈ ಸಲ ದೀಪಾವಳಿನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ ಹಾಗಂದಾಗ ಅಜ್ಜಿ ಆಯ್ತು ಎಲ್ರೂ ಕ್ಲೀನ್ ಮಾಡ್ಬಿಡಿ ಮನೇನ ಅಂದಾಗ ಒಬ್ಬೊಬ್ರು ಒಂದೊಂದನ್ನ ಹಂಚ್ಕೊಳ್ತಾರೆ. ಹಂಚ್ಕೊಂಡಾಗ ಈ ಕಡೆ ಅಜಿತು ಭೂಮಿ ನಾವು ಅತ್ತೆ ಮಾವನ್ ರೂಮ್ ಕ್ಲೀನ್ ಮಾಡೋಣ ಅಂತೇಳಿ ಅವ್ರು ಹೋಗ್ತಾರೆ. ಈ ಕಡೆ ಅಶ್ವಿನಿ ಮತ್ತೆ ಸಂಗೀತ ನಾವಿಬ್ರು ಈ ರೂಮ್ ಕ್ಲೀನ್ ಮಾಡೋಣ ಅಂತ ಬರ್ತಾರೆ. ಬಂದಾಗ ಸಂಗೀತ ಕ್ಲೀನ್ ಮಾಡ್ತಾ ಇರ್ತಾರೆ. ಕ್ಲೀನ್ ಮಾಡ್ಬೇಕಾದ್ರೆ ಇವಳು ಅಶ್ವಿನಿ ಹೇಳ್ತಾಳೆ ಭೂಮಿಗೆ, ಅಜಿತ ಚೆನ್ನಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಬೇಕು ಅಶ್ವಿನಿ, ನನ್ನ ಹೆಂಡತಿ ಈಗ ತಾನೇ ಅಂದ್ಲು, ಬಲಗಡೆ ಅಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಧೂಳ್ ಮೆತ್ಕೊಂಡಿದ್ಯಂತೆ. ಹಾಗಂದಿದ್ದಕ್ಕೆ ಮಾಡ್ತೀನಿ ತಾಳು, ನಿನಗೆ ತೊಳೆಯೋದಲ್ಲ, ನಿಮ್ಮಿಬ್ರು ನಿಜವಾದ ಮದ್ವೆನೋ ಇಲ್ಲ ಫೇಕು ಅನ್ನೋದನ್ನ ಹೀಗ್ ಕಂಡಿಡಿತೀನಿ ನೋಡು, ನೀನ್ ಮಾಡ್ತೀನಿ ಅಂತ ಹೇಳಿ ಅಶ್ವಿನಿ ಅನ್ಕೊಳ್ತಾಳೆ. ಅಷ್ಟ್ರಲ್ಲಿ ಅಜಿತಂಗೆ ಏನೋ ನೆನಪಾದಂಗೆ, ಭೂಮಿ ಬೇಡ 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 ರೂಮ್ ಕ್ಲೀನ್ ಮಾಡೋದು, ಅಮ್ಮ ನಾವೇ ಕ್ಲೀನ್ ಮಾಡ್ಕೊಳ್ತೀವಲ್ಲ, ಏನು ಗಲೀಜಿಲ್ಲ ಮಾಡ್ಬೇಡಮ್ಮ. ಅದು ಭೂಮಿ ಹೇಳ್ತಾಳೆ. ಭೂಮಿ ಅಷ್ಟೊತ್ತಿಗಾಗ್ಲೇ ಮರ್ತು ಬಿಟ್ಟಿರ್ತಾಳೆ. ಇಲ್ಲ ಅತ್ತೆ ಮಾಡಿ ಪರವಾಗಿಲ್ಲ, ಸುಮ್ಮನೆ ಏನಿಲ್ಲ ಹೇಳ್ತಾ ಇಲ್ವಾ, ನಾವಿಬ್ರು ಅತ್ತೆ ಮಾವನ್ ರೂಮ್ ಕ್ಲೀನ್ ಮಾಡೋಣ, ಹ್ಞೂ ಆಯ್ತು ಆಯ್ತು ನಡಿ ಅಂತ ಹೇಳಿ ಹೊರಡ್ತಾಳೆ. ಇಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಸಂಗೀತಗೆ ಇದ್ದಕ್ಕಿದ್ದಾಗೆ ಇವಳಂತೂ ಅಶ್ವಿನಿ ಅಂತೂ ಎಲ್ಲ ತಡ್ಕಾಡ್ತಾಳೆ, ಪ್ರತಿಯೊಂದು ಫೈಲು ಇದು ಎಲ್ಲ ಹುಡುಕ್ತಾಳೆ, ಏನಾದ್ರೂ ದಾಖಲಾತಿ ಸಿಗುತ್ತೇನೋ ಸಿಗುತ್ತೇನೋ ಅಂತ ಹೇಳಿ. ಅದು ದುರದೃಷ್ಟಕ್ಕೆ ಸಂಗೀತ ಏನ್ ಕ್ಲೀನ್ ಮಾಡ್ತಾ ಇರ್ತಾರೆ. ಸಂಗೀತ ಕ್ಲೀನ್ ಮಾಡ್ಬೇಕಾದ್ರೆ ಒಂದೆರಡು ಎನ್ವಲಪ್ ಕವರ್ಗಳು ಕೆಳಗ್ ಬಿದ್ಬಿಡ್ತವೆ. ಕೆಳಗ್ ಬಿದ್ದ ತಕ್ಷಣ ಪಟ್ ಅಂತ ಸಂಗೀತ ಎತ್ಕೊಳ್ತಾರೆ. ಎತ್ಕೊಂಡು ಕುತೂಹಲವಾಗಿ ನೋಡ್ತಾ ಇರ್ತಾರೆ. ಅಶ್ವಿನಿಗೆ ಅನುಮಾನ ಬಂದ್ಬಿಡ್ತದೆ, ಇಲ್ಲೇನಾದ್ರೂ ಭೂಮಿದು ಜಾತಕ ಬಯಲಾಯ್ತೇನೋ ಅಂತ ಹೇಳಿ.
ದೇವಯಾನಿನೂ ಕೂಡ ಏನ್ ದೇವಯಾನಿ ಅಶ್ವಿನಿ ಖುಷಿ ಖುಷಿಯಾಗಿರ್ತಾರೆ, ಇವಳು ಮದ್ವೆ ನಿಜಾಂಶ ಬಯಲಾಗ್ತಾ ಇದೆ ಅಂತ ಹೇಳಿ. ಆದ್ರೆ ಅದಲ್ವೇ ಅಲ್ಲ, ಅಲ್ಲಿ ನೋಡೋದೇ ಬೇರೆ ಸಿಗದೆ ಬೇರೆ ಸಂಗೀತಗೆ. ಇವರ ಪ್ಲಾನ್ ಇಲ್ಲೂ ಕೂಡ ಫ್ಲಾಪ್ ಆಗ್ತದೆ. ಈ ಒಂದು ಸಂಚಿಕೆಯನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.